ಹಾಯ್, ಹಲೋ, ನಮಸ್ಕಾರ friends, welcome back to Cini Journey. ನಾನು ನಿಮ್ಮ ಪೃಥ್ವಿ. ಇವತ್ತಿನ ಸಿನಿ ಜರ್ನಿಲಿ ಏನು ಅಪ್ಡೇಟ್ ಇದೆ ಅಂತ ನೋಡೋಣ ಬನ್ನಿ. ಚಿಕ್ಕಣ್ಣ ಅಂದಿದ ತಕ್ಷಣನೇ ನೆನಪಾಗೋದು ನಮಗೆ ಅವ್ರ ಕಾಮಿಡಿ, ಹಾಗೆ ಅವ್ರು ಮಾಡಿರೋ ಸಿನಿಮಾಗಳು. ಆ ಸಿನಿಮಾಗಳಲ್ಲಿ ಕಿರಾತಕ, ರಾಜಹುಲಿ, ಮಾಸ್ಟರ್ ಪೀಸ್, ಇನ್ನೂ ಹಲವಾರು ಸಿನಿಮಾಗಳನ್ನ ಇವ್ರು ಮಾಡಿದ್ದಾರೆ. ಹಾಗೆ ನಗಿ ಕಚಗುಳಿನೂ ಕೊಟ್ಟಿದ್ದಾರೆ. ಇನ್ನು ನಾನೇನಕ್ಕೆ ಚಿಕ್ಕಣ್ಣವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದರೆ, ಇದೇ ಮೊಟ್ಟ ಮೊದಲನೇ ಬಾರಿಗೆ ಚಿಕ್ಕಣ್ಣ ಅವರು ಒಂದು ಸಿನಿಮಾದಲ್ಲಿ ನಾಯಕ ನಟನಾಗಿ ನಟಿಸ್ತಾ ಇದ್ದಾರೆ. ಆ ಸಿನಿಮಾ ಇನ್ಯಾವುದೂ ಅಲ್ಲ, Upadhyaksha ಅಂತ ಅಂದ್ಬಿಟ್ಟು. ಇನ್ನು ಈ ಸಿನಿಮಾದ ಡೈರೆಕ್ಟರು ಅನಿಲ್ ಕುಮಾರ್ ಅಂತ ಹೇಳ್ಬಿಟ್ಟು, ಅವರೇ ಕತೆನ ಬರ್ದು ಈ ಸಿನಿಮಾನ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಇನ್ನು ಈ ಸಿನಿಮಾದ ಸ್ಟಾರ್ ಕ್ಯಾಸ್ಟ್ ಬಗ್ಗೆ ಹೇಳಬೇಕು ಅಂತಂದರೆ, ಚಿಕ್ಕಣ್ಣ ಅವರು, ಹಿಟ್ಲರ್ ಸೀರಿಯಲ್ ಖ್ಯಾತಿಯ ಮಲೈಕಾ ವಾಸುಪಾಲ್ ಅವರು, ರವಿಶಂಕರ್ ಅವರು, ಅವ್ರ ಜೊತೆಗೆ ಸಾಧು ಕೋಕಿಲ ಅವರು ಕೂಡ ಕಾಣಿಸ್ಕೊಂಡಿದ್ದಾರೆ. ಇನ್ನೂ ಹಲವಾರು ನಟರು ಕೂಡ ಈ ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇನ್ನು ಈ ಸಿನಿಮಾದ ಪ್ರೊಡ್ಯೂಸರ್ ಯಾರು ಅಂತ ಅಂದರೆ ಸ್ಮಿತಾ ಉಮಾಪತಿಯವರು, ಹಾಗೆ ಉಮಾಪತಿಯವರು ಕೂಡ ಈ ಸಿನಿಮಾಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಇನ್ನು ಈ ಸಿನಿಮಾಗೆ ಮ್ಯೂಸಿಕ್ ಕೊಟ್ಟಿರೋದು ಕರ್ನಾಟಕದ ಮ್ಯೂಸಿಕಲ್ ಕಂಪೋಸರ್ ಅಂತಲೇ ಹೆಸರು ಮಾಡಿರೋ ಅರ್ಜುನ್ ಜನ್ಯ ಅವರು ಇದಕ್ಕೆ ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಈ ಸಿನಿಮಾದ ಟೀಸರ್ ಟ್ರೇಲರ್ ಆಲ್ರೆಡಿ ರಿಲೀಸ್ ಆಗಿ 1.5 ಮಿಲಿಯನ್ ಕೂಡ ರೀಚ್ ಆಗಿದೆ. ಇನ್ನು ಈ ಸಿನಿಮಾದ ಟ್ರೇಲರ್ ಟೀಸರ್ನ ನೋಡಿದ ರಶ್ಮಿಕಾ ಮಂದಣ್ಣ ಅವರು ಸಿನಿಮಾ ಟೀಮ್ಗೆ ಒಂದು ವಿಶಸ್ ಕೂಡ ಹೇಳಿದ್ದಾರೆ. ಹಾಗೆ ಸಿನಿಮಾ ತಂಡ ಇವಾಗ ಆಲ್ರೆಡಿ ಕರ್ನಾಟಕದಾದ್ಯಂತ ಪ್ರಚಾರದಲ್ಲಿ ತೊಡಗಿದೆ. ಇನ್ನೇನು ಈ ಸಿನಿಮಾ ಜನವರಿ 26ನೇ ತಾರೀಕು ಎಲ್ಲರೂ ಮುಂದೆ ಬರ್ತಾ ಇದೆ. ಎಲ್ಲರೂ ಥಿಯೇಟ್ರಲ್ಲೇ ಹೋಗಿ ಸಿನಿಮಾ ನೋಡಿ ಅಂತ ಹೇಳ್ತಾ ಇದಿಷ್ಟು ಇವತ್ತಿನ ಅಪ್ಡೇಟು. ಹೆಚ್ಚಿನ ಅಪ್ಡೇಟ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.